ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇನ್ನು ಇವತ್ತು ಬಂದುಬಿಟ್ಟು A2B ಎರಡು ಮಿಷಿನ್ ಆರ್ಡ್ರ್ ಬಂದಿದೆ. ನಿಮಗೆ ಕಳೆದ ವಿಡಿಯೋದಲ್ಲಿ ಒಂದು A2B machine order ಕೊಡೋದು ಒಂದು ವಿಡಿಯೋ ಮಾಡಿದೆ. ಸೊ ಅದನ್ನು ನೋಡಿಬಿಟ್ಟು ನಮಗೆ ಎರಡು ಮಿಷಿನ್ ಆರ್ಡ್ರ್ ಬಂದಿದೆ A2B. ಇವತ್ತು ಸಂಜೆನೇ ಡೆಲಿವರಿ ಕೊಡಬೇಕು, ಹಂಗಾಗಿ ಇವತ್ತು ಆರ್ಡ್ರ್ ಮಾಡಿದ್ವಿ. ಇನ್ನು ನಿನ್ನೆ ಬಂದು ಎರಡು ಮಿಷಿನು ಕೂಡ ಸೇಲ್ ಆಗಿತ್ತು, ಹಾಗಾಗಿ ಸ್ಟಾಕ್ ಇರಲಿಲ್ಲ, ಹಾಗಾಗಿ ಇವತ್ತು ತರಿಸ್ತಾ ಇದ್ದೀವಿ. ಸೊ ತರಿಸ್ಬಿಟ್ಟು ಹಾಗೆ ಫಿಟ್ ಮಾಡಿ ಕೊಡಬೇಕು. ಸೊ ಇನ್ನು ಇವತ್ತು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ ಎರಡು ಮಿಷಿನು. ಸೊ ಯಾರು ಕೊಡ್ತಾ ಇದ್ದೀವಿ ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬಂದುಬಿಟ್ಟು A2B ಎರಡು ಮಿಷಿನ್ ಫಿಟ್ ಮಾಡಬೇಕು. ಇನ್ನು ಆ್ಯಕ್ಚುಲಿ ಇವಾಗ ನೈಟ್ ಬಂದುಬಿಟ್ರೆ ಸಾಕು, ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಬುಕ್ ಮಾಡಿದ್ದೀವಿ. ಸ್ವಲ್ಪ ಒಂದು 2 ಗಂಟೆ 3 ಗಂಟೆ ಒಳಗಡೆ ಬಂದರೆ ಫಿಟ್ ಮಾಡಿ ಒಂದು 5 ಗಂಟೆ ಒಳಗಡೆ ಡೆಲಿವರಿ ಕೊಟ್ಬಿಡೋಣ ಅಂತ. ಇಲ್ಲ ಅಂದರೆ ಮಳೆ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ, ಎತ್ಕೊಂಡು ಹೋಗೋ ಪ್ರಾಬ್ಲಮ್ ಆಗುತ್ತೆ, ನಮಗೂ ಕೂಡ ತೊಗೊಂಡು ಬರೋಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ನೆನ್ನೆ ಮೊನ್ನೆ ಮಳೆ ಬಂದುಬಿಟ್ಟು ಆಟೋದಲ್ಲಿ ಹಾಕ್ಕೊಂಡು ಬಂದಿದ್ದಾಯಿತು, ಹಂಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಡೆಲಿವರಿ ಕೊಟ್ಬಿಡೋಣ ಅಂತೇಳಿ ಬೇಗ ಆರ್ಡ್ರ್ ಹಾಕಿದ್ದೀವಿ. ಸೊ ಇನ್ನು A2B machine ನೋಡ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ರಿ, ಸೊ ರೇಟ್ ಎಷ್ಟು ಅಂತ. ಸೊ ನಾನು ಆಲ್ರೆಡಿ 2 ಸಲ ವೀಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಇಲ್ಲ ಅಂತ ಅಂದರೆ ಈಗ ಯಾರೋ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರ್ತಾರಲ್ವ, ಸೊ ಅವ್ರು ಬ್ಯಾಕ್ ಹೋಗಿ ನೋಡೋದಕ್ಕೂ ಕೂಡ ಸ್ವಲ್ಪ ಇದು ಮಾಡ್ತಾರೆ. ಸೊ ಹಂಗಾಗಿ ಇವಾಗ ನಿಮಗೆ ಇವತ್ತು ಫಿಟ್ ಮಾಡ್ತೀರಲ್ಲ, ಸೊ ಅವ್ರು ಕಂಪ್ಲೀಟಾಗಿ ನಿಮಗೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ, ಎಷ್ಟಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಕೂಡ ಇವತ್ತು ನಿಮ್ಮ ಹತ್ರ ಶೇರ್ನ ಮಾಡ್ಕೊಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ನಿನ್ನೂ ಬರೋದು ಅದು ಸಂಜೆ ಮಧ್ಯಾಹ್ನ ಬರುತ್ತೆ. ಸೊ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕುಂದನ್ ಹಾಕೋದಿದೆ, ಇನ್ನು ಕುಂದನ್ ಹಾಕೋರಂತೂ ಇಲ್ಲ, ಸೊ ನಾನೇ ಹಾಕಬೇಕು ಕುಂದನು. ಸೊ ಹಂಗೆ ಇವತ್ತು ಕುಂದನ್ ಹಾಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ. ಸೆಕೆಂಡ್ಸ್ ಮಿಷಿನ್ನು ಇನ್ನು ನಾವು ಪ್ರತಿಯೊಂದು ಸೆಕೆಂಡ್ಸ್ ಮಿಷಿನ್ ಬಂದರೂ ಕೂಡ ಕ್ಲೀನಾಗಿ ಚೆಕ್ ಮಾಡಿನೇ ಕೊಡೋದು. ಯಾಕೆ ಅಂತ ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಎಲ್ಲ ಗಾರ್ಮೆಂಟ್ಸಲ್ಲಿ ಯೂಸ್ ಆಗಿರುತ್ತಲ್ವ ಮಿಷಿನು, ಹಾಗಾಗಿ ಕೆಲವೊಂದು ಸಲ ದಾರ ಕಟ್ಟಾಗಿದ್ದಾಗಿರ್ಬೋದು, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಪ್ರತಿ ಸಲನೂ ಕೂಡ ಚೆಕ್ ಮಾಡ್ತೀವಿ. ಕೆಲವೊಂದು ಟೈಮಲ್ಲಿ ಹೊಸ ಮಿಷಿನ್ ಕೂಡ ಪ್ರಾಬ್ಲಮ್ ಬಂದಿರುತ್ತೆ, ಸಣ್ಣ ಪುಟ್ಟ ದಾರ ಕಟ್ಟಾಗೋದು. ಹಾಗಾಗಿ ಪ್ರತಿಯೊಂದು ಮಿಷಿನ್ನ ಕೂಡ ಚೆಕ್ ಮಾಡಿನೇ ಕೊಡೋದು. ಸೊ ಎಲ್ಲ ಚೆಕ್ ಮಾಡಿ ನೀಟಾಗಿ ಫಿಟ್ ಮಾಡಿ ಇಡ್ತಾರೆ. ಇನ್ನು ನಾನು ಕೂಡ ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೀನಿ.
ಇನ್ನೂ ಮಿಷಿನ್ ಬಂದಿಲ್ಲ ಇವಾಗ, ಆಲ್ಮೋಸ್ಟ್ ಟೈಮು 4 ಗಂಟೆ ಆಯ್ತಾ ಬಂತು, ಇನ್ನೂ ಮಿಷಿನ್ ಬಂದಿಲ್ಲ. ಸೊ ಮಿಷಿನ್ ಬಂದಮೇಲೆ ಫಿಟ್ ಮಾಡಬೇಕು. ಸೊ ಸ್ವಲ್ಪ ಬೇಗ ಬೇಗ ನನ್ನ ಕೈಲಿ ಎಷ್ಟಾಗುತ್ತೋ ಸೊ ಅಷ್ಟೇ ಫಿಟ್ ಮಾಡಿಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದು ಡಿಸೈನ ಹಾಕಿದ್ದೀನಿ. ನಾವು ಹೊಸ ಡಿಸೈನು ತುಂಬಾ ಚೆನ್ನಾಗಿದೆ. ಸೊ ಹಂಗಾಗಿ ತೋರ್ಸೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಸುಮಾರು ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ವರ್ಕ್ ಮಾಡ್ತಾ ಇದೆ, ಬರೀ ಮಿಷಿನ್ ಸೇಲ ಇದೆ, ಇವ್ರ ವರ್ಕ್ ಇಲ್ಲ ಅನ್ನೋ ಮೈಂಡಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ನಾನು ಫಸ್ಟೆಲ್ಲ ಎಂಬ್ರಾಯ್ಡಿಂಗ್ ಬಗ್ಗೆ ಮಾಹಿತಿ ಹೇಳ್ತಿದ್ದೆ, ಎಂಬ್ರಾಯ್ಡಿಂಗ್ ತೋರಿಸ್ತಾ ಇದ್ದೆ. ಸೊ ಈಗ ಮಿಷಿನ್ ಬಗ್ಗೆ ಮಾಡ್ತಾ ಇರೋದ್ರಿಂದ ಸೊ ಇದು ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ. ಹಂಗಾಗಿ ಬರೀ ಎಲ್ಲ ಏನಂತ ತಿಳ್ಕೊಂಡ್ಬಿಡ್ತಾ ಇದ್ದಾರೆ, ಸೊ ಬರೀ ಮಿಷಿನ್ ಸೇಲ್ ಮಾಡ್ತಾ ಇದ್ದಾರೆ ಇವರು, ಸರ್ವಿಸ್ ಮಾಡ್ತಾ ಇದ್ದಾರೆ ಅಷ್ಟೇನೆ ಅನ್ನೋ ಒಂದು ಮೈಂಡಿಗೆ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾನು ತೋರಿಸ್ತಾ ಇಲ್ಲ ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಬಿಸ್ನೆಸ್ ನಾವು ಬಿಡಕ್ಕಾಗತ್ತಾ ಇನ್ನ ಇದು ಬಂದ್ಬಿಟ್ಟು. ಸೊ ಹಂಗಾಗಿ ಸೊ ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಶೇರ್ನ ಮಾಡ್ತೀನಿ. ಸೊ ಸುಮಾರು ಜನ ಎಂಬ್ರಾಯ್ಡಿಂಗ್ ಲೈಕ್ ಮಾಡೋರು ತುಂಬ ಜನ ಇರ್ತಾರೆ, ಸೊ ಡಿಸೈನ್ಸ್ ಲೈಕ್ ಮಾಡೋರು ಇರ್ತಾರೆ. ಹಂಗಾಗಿ ಸೊ ಇನ್ಮೇಲೆ ಸ್ವಲ್ಪ ನಾವು ನಮ್ಮ ಒಂದು ಬಿಸ್ನೆಸ್ನು ತೋರ್ಸೋಣ ಅಲ್ವಾ. ಬರೀ ಮಿಷಿನ್ ತೋರಿಸ್ತಾ ಇದೆ ಅಂದರೆ ಹೆಂಗಂದ್ರೆ, ಮಿಷಿನ್ ತೋರಿಸಿದಾಗ ವಿಡಿಯೋ ಸ್ವಲ್ಪ ಏನು ಚೆನ್ನಾಗುತ್ತೆ ಅಂದರೆ, ಸೊ ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ. ಅಂದರೆ ವಿಡಿಯೋ ನಾನು Tailoring ಮಿಷಿನ್ ಬಗ್ಗೆ ಹೇಳೋದಾಗಿರ್ಬೋದು, ಸೊ ಅದನ್ನು ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ. ಸೊ ಏನು ಮಾಡ್ತೀವಿ ಅವಾಗ, ಹೆಂಗೆ ಕಾಮನ್ ಆಗಿ ಯೋಚನೆ ಬರೋದು ಹಂಗೆ ಅಲ್ವಾ. ಸೊ ಯಾವುದು ತುಂಬ ಚೆನ್ನಾಗಿ ಹೋಗ್ತಾ ಇದೆಯೋ ಸೊ ಅದೇ ವಿಡಿಯೋ ರಿಲೇಟೆಡ್ ವಿಡಿಯೋಸೇ ಮಾಡ್ತಾ ಇರ್ತೀವಿ. ಸೊ ಇದು ನನಗೆ ವಿಡಿಯೋ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಪ್ರತಿಯೊಂದು ವಿಡಿಯೋ ಯಾವುದೇ ಒಂದು ಮಿಷಿನ್ ತೋರಿಸ್ದಾಗ್ಲೂ ಅದ್ರ ಬಗ್ಗೆ ವಿಡಿಯೋಗಳು ಮಾಡಿದಾಗ್ಲೂ ಸೊ ಹಾಗಾಗಿ ಏನಾಗ್ಬಿಟ್ಟಿದೆ, ಸೊ ಇದು ಬೇರೆ ಏನಾದರೂ ಮಾಡಿಬಿಟ್ಟೆ ಟಾಪಿಕ್ಕು ನನಗೆ ಅವತ್ತು ಆ ಟಾಪಿಕ್ ವಿಡಿಯೋನೇ ಹೋಗಲ್ಲ. ಮೊನ್ನೆ ಯಾವುದೋ ಒಂದಿಗೆ ಡಿಸೈನ್ ಬಗ್ಗೆ ಮಾಡಿದ್ದೀನಿ, ಅದು ಅಷ್ಟು ಹೋಗೇ ಇಲ್ಲ, ಇನ್ನು ಬೇರೆದೆಲ್ಲ ಹೋಗುತ್ತೆ. ಹಂಗಾಗಿ ಸೊ ಏನು ಮಾಡ್ತೀವಿ ಬಿಡು, ಆ ಟಾಪಿಕ್ ಮಾಡೋದು ಬೇಡ, ಸೊ ಈ ಟಾಪಿಕ್ ಮಾಡೋಣ. ಯಾಕಂದರೆ ಜನಗಳಿಗೆ ಏನು ಲೈಕ್ ಆಗುತ್ತೋ ಅದು ಮಾಡಬೇಕಲ್ವಾ. ಸೊ ಜನಗಳಿಗೆ ಇಷ್ಟ ಆಗದಿರೋ ಟಾಪಿಕ್ ಮಾಡಿದ್ರೆ ಸುಮ್ಮನೆ ಹಾಗೆ ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಏನು ಮಾಡಿದೆ ನಾನು, ಸೊ ಮಿಷಿನ್ ಬಗ್ಗೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟು ಎಂಬ್ರಾಯ್ಡಿಂಗ್ ಬಗ್ಗೆ ಮಾಡಬೇಕಾದ್ರೆ ನನಗೆ ಚೆನ್ನಾಗಿ ಹೋಗ್ತಾಯಿತ್ತು, ಎಂಬ್ರಾಯ್ಡಿಂಗ್ದು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಮಿಷಿನ್ ಬಗ್ಗೆ ಮಾಡಿದೆ, ಸೊ ಅದು ತುಂಬ ಸಕ್ಸಸ್ ಆಯಿತು. ಒಂದು ವಿಡಿಯೋ ಫಸ್ಟ್ ಮಾಡಿದ್ದು ಅದು ತುಂಬ ಚೆನ್ನಾಗಿ ಓಡ್ತು, 22K ಏನೋ ಹೋಗಿತ್ತು. ಸೊ ಹಾಗೆ ಅದೇ ಮಾಡ್ತಾ ಬಂದೆ. ಸೊ ತುಂಬ ಚೆನ್ನಾಗಿ ಬಂತು. ಎಲ್ಲ ಮಿಷಿನ್ ಬಗ್ಗೆ ಮಾಡಿರೋದು ಕೂಡ ಎಲ್ಲ ನನಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದೆ. ಆಮೇಲೆ ಏನು ಮಾಡಿದೆ, ಬರ್ತಾ ಬರ್ತಾ ಇದ್ರ ಕಡೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಹಂಗಾಗಿ ಇವಾಗ ಏನು ಮಾಡ್ತೀವಿ, ಸೊ ನಮ್ಮದು ಬಿಸ್ನೆಸ್ ತೋರಿಸೋಣ, ಸ್ವಲ್ಪ ನಮ್ಮದು ಎಂಬ್ರಾಯ್ಡಿಂಗ್ ಬಗ್ಗೆ ತೋರಿಸೋಣ ಅಲ್ವಾ, ನಾನು ಮಾಡ್ತಿರೋ ವರ್ಕ್ನ ಯಾಕೆ ಬಿಡಬೇಕು ಅಂತೇಳಿ. ಸೊ ಇದರಲ್ಲಿ ಇನ್ನು ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ, ನಾನು ವರ್ಕ್ ಮಾಡೋದಾಗಿರ್ಬೋದು, ತೋರಿಸೋದಾಗಿರ್ಬೋದು. ಸೊ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಲ್ಲ, ಸುಮ್ಮನೆ ಸ್ವಲ್ಪ ಹಾಗೆ ಆ್ಯಡ್ ಮಾಡಿ ತೋರಿಸ್ತೀನಿ. ತುಂಬ ಜನ ಲೈಕ್ ಮಾಡೋರು ಇರ್ತಾರೆ. ಸೊ ಇವತ್ತು ಬಂದುಬಿಟ್ಟು ನಾನು ಒಂದು ಡಿಸೈನ್ ಹಾಕಿದ್ದೀನಿ ಇವಾಗ ಸದ್ಯಕ್ಕೆ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಇದು ಬೋಟ್ ನೆಕ್ಕು. ನಾನು ಕ್ಲಿಯರಾಗಿ ನಿಮ್ಗೆ ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ ಹತ್ರದಲ್ಲಿ, ತುಂಬ ದೂರದಲ್ಲಿ ಗೊತ್ತಾಗೋದಿಲ್ಲ. ತುಂಬ ಜನ ನನಗೆ ಅವಾಗ ಡಿಸೈನ್ ಮಾಡ್ಬೇಕಾದ್ರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದು ಏನು ಮಾಡಿದೆ ಇವಾಗ ಕಮ್ಮಿ ಮಾಡಿಬಿಟ್ಟಿರೋದ್ರಿಂದ ಅದ್ರ ಬಗ್ಗೆ ಯಾರು ಕಮೆಂಟ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನೋಡಿ ಇದು ತುಂಬ ಚೆನ್ನಾಗಿದೆ, ಹೊಸ ಡಿಸೈನು, ತುಂಬ ಟ್ರೆಂಡಿಂಗ್ ಡಿಸೈನು ಇವಾಗ ಹಾಕಿರೋದು ಕಟ್ವರ್ಕಲ್ಲಿ. ಇನ್ನು ಬ್ಯಾಕ್ಗೆ ಬೋಟ್ ನೆಕ್ಗೂ ಕೂಡ ಸ್ಟೋನ್ ಚೈನ್ ಬಂದಿದೆ. ಕೆಲವಕ್ಕೆ ಬೋಟ್ ನೆಕ್ಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಬರೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ. ಬಟ್ ಇದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ ಎರಡೂ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಕ್ಲಿಯರಾಗಿ ಒಂದ್ಸಲ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಇದು ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಯಾರಾದರೂ ಹಾಕಿಸ್ಕೊಳ್ಳಂಗಿದ್ರೆ ನಮ್ಗೆ ಕೊರಿಯರ್ ಮಾಡಿದ್ರು ಕೂಡ ನಾವು ಹಾಕಿ ಕೊಡ್ತೀವಿ. ಸೊ ನಿಮಗೆ ಡಿಸೈನ್ಸ್ ಯಾವ ರೇಂಜಲ್ಲಿ ಬೇಕು ಅಂತ ಹೇಳಿದ್ರೆ ಹಾಕಿ ಕೊಡ್ತೀವಿ ನಾವು. ಇವಾಗ ಬನ್ನಿ ಅದ್ರ ಬಗ್ಗೆ ಫಸ್ಟ್ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಫಸ್ಟ್ ಕ್ಲಿಯರಾಗಿ ಫೋಟೋ ತೋರಿಸ್ಬಿಟ್ಟು, ಹಿಂಗೆ ತೋರಿಸಿದ್ರೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲೋದಿಲ್ಲ ನಿಮಗೆ. ನೋಡಿ ಬೋಟ್ ನೆಕ್ಕು ತುಂಬ ಚೆನ್ನಾಗಿದೆ. ಸೊ ಎಷ್ಟು ಕಲರ್ ಕಾಂಬಿನೇಷನ್ ಬರುತ್ತೆ, ಸೊ ಇದು ಏನು ಪ್ರೈಸ್ ಆಗುತ್ತೆ ಅಂತ ಹಾಗೆ ನಿಮಗೆ ವಿಡಿಯೋ ತೋರಿಸ್ತಾ ಹೇಳ್ತೀನಿ.
ನಿಮಗೆ ಇದು ಫುಲ್ ಹ್ಯಾಂಡ್ ಬಂದ್ಬಿಟ್ಟು ಕಟ್ ವರ್ಕಲ್ಲಿ ಬರುತ್ತೆ ಡಿಸೈನು. ಸೊ ಲೈನ್ ಲೈನು ತುಂಬ ಟ್ರೆಂಡಿಯಾಗಿ ಓಡ್ತಾ ಇರುವಂಥದ್ದು.
ಹಾಗೆ ಇದು ತುಂಬ ಸ್ವಲ್ಪ ಇವಾಗ ಇದು ನನಗೆ ಇದು ಸ್ವಲ್ಪ ತುಂಬ ಜನ ಬಂದು ಮೊಬೈಲಲ್ಲಿ ತೋರಿಸ್ತಾ ಇರ್ತಾರೆ ನನಗೆ ಈ ಒಂದು ಡಿಸೈನ್ ಹಾಕೊಡಿ ಅಂತ. ತುಂಬ ಸ್ವಲ್ಪ ಹೆಚ್ಚು ಕಮ್ಮಿ ಅಂದರೆ ಕೆಲವೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಸೊ ಇದು ಸ್ವಲ್ಪ ಮ್ಯಾಚ್ ಆಗುತ್ತೆ, ಹಾಗಾಗಿ ಸೊ ನಾನು ಈ ಡಿಸೈನ ಹಾಕಿ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಸುಮಾರು ಜನ ಇವಾಗ ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗ್ ಡಿಸೈನ್ಗಳು ಯಾವ್ಯಾವೋ ಬರ್ತಾ ಇರ್ತವೆ ಮೊಬೈಲಲ್ಲಿ, ಶೇರ್ ಚಾಟಲ್ಲಿ ನೋಡ್ತಾ ಇರ್ತಾರಲ್ಲ. ಇನ್ನು ಅವೆಲ್ಲ ತೋರ್ಸೋವೆಲ್ಲನೂ ನಮ್ಮ ಹತ್ರ ಇರೋದಿಲ್ಲ. ಕೆಲವೊಂದು ಸ್ವಲ್ಪ ಅಡ್ಜಸ್ಟಬಲ್ ಆಗುವಂತಹ ಒಂದಷ್ಟು ಡಿಸೈನ್ಗಳನ್ನ ಹಾಕ್ಕೊಡ್ತಾ ಇರ್ತೀವಿ. ಇದು ತುಂಬ ಚೆನ್ನಾಗಿದೆ, ಕಟ್ವರ್ಕಲ್ಲಿ ಬಂದಿರೋಂತಹ ಡಿಸೈನು, ತುಂಬ ಗೋಲ್ಡ್ ಕಲರಲ್ಲಿ ಬಂದಿರೋವಂಥದ್ದು ಹ್ಯಾಂಡ್ಗೆ. ಸೊ ಇದ್ರ ಪ್ರೈಸ್ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ನಿಮಗೆ 3 ಕಲರಲ್ಲಿ ಹಾಕ್ಕೊಳ್ಬೋದು. ಒಂದು ಸೀರೆ ಕಲರ್ನ ತುಂಬ ಹೈಲೈಟ್ ಮಾಡ್ತೀನಿ ನಾನು ಯಾವಾಗಲೂ. ಸೊ ಇದು ಪರ್ಪಲ್ನ ಸ್ವಲ್ಪ ಟಚ್ ಕೊಟ್ಟಿದ್ದೀನಿ, ಹಾಗೆ ಕಾಪರ್ ಗೋಲ್ಡು ಸುಮ್ಮನೆ ಲೈನ್ನ ಆ ಥರ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಫ್ಲವರ್ಸು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಇಲ್ಲಿ ಬಂದ್ಬಿಟ್ಟು ನಾನು ಸ್ಟೋನ್ ನೋಡಿ ಸಣ್ಣ ಸಣ್ಣ ಸ್ಟೋನ್ನ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಜಾಸ್ತಿ ನಾನು ದಪ್ಪದ ಹಾಕಿಲ್ಲ, ಯಾಕಂದರೆ ತುಂಬ ಸಣ್ಣ ಡಿಸೈನ್ ಆಗಿರೋದ್ರಿಂದ ಜಸ್ಟ್ ಸಣ್ಣ ಸಣ್ಣದು ಈ ಥರ ಒಂದು 3 3 ಇಕ್ಕಿದ್ದೀನಿ. ಹಾಂ, ಇಲ್ಲೂ ಕೂಡ ಅಷ್ಟೇ ನೀವು ನೋಡ್ಬೋದು, 5 4 ಏನೋ ಬರುತ್ತೆ ಇಲ್ಲಿ ಕೆಳಗಡೆ. ಸೊ ಇಲ್ಲಿ 4, ಇಲ್ಲಿ ಮೇಲೆ 3. ಸೊ ಒಂದು ಲೈನ್ ಗ್ಯಾಪ್ ಬರುತ್ತೆ, ಇನ್ನೊಂದು ಲೈನ್ ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿ ಓಡ್ತಾ ಇರುವಂತಹ ಡಿಸೈನ್ ಇದು.
ಬ್ಯಾಕ್ ಅಂತೂ ತುಂಬಾ ಸಖತ್ತಾಗಿದೆ ಡಿಸೈನು, ಹೊಸ ಡಿಸೈನು, ನಾನು ಫಸ್ಟ್ ಟೈಮ್ ಹಾಕಿರುವಂಥ ಡಿಸೈನು. ಸೊ ಇದರಲ್ಲಿ ನಿಮಗೆ ಮಾಮೂಲಿಲೇ 500 ರೂಪಾಯಿ ಡಿಸೈನ್ ಸಿಗುತ್ತೆ, ಸೇಮ್ ಇದೇ ಥರ ಪ್ಯಾಟ್ರನ್ನೇ, ಬಟ್ ಇದು ಬೋಟ್ ನೆಕ್ಕಲ್ಲಿ ಬಂದಿರುವಂಥದ್ದು. ಸೊ ಇದು ಕೂಡ ನಾನು ಸ್ವಲ್ಪ ಗೋಲ್ಡನ್ನು ಸ್ವಲ್ಪ ಹೈಲೈಟ್ ಮಾಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ ಡಿಸೈನು. ಸೊ ಇದು ಕೂಡ ಒಂದು ಬೋಟ್ ನೆಕ್ಕಲ್ಲಿ, ಒಂದು ಬೋಟ್ ನೆಕ್ಕಿಗೆ ಈ ಥರ stone chain ball chain available ಇರೋದಿಲ್ಲ, ಅಂದರೆ ಎಲ್ಲ ವರ್ಕ್ ಕೊಟ್ಬಿಟ್ಟಿರ್ತಾರೆ, ಹಾಕ್ಲಿಕ್ಕೂ ಜಾಗ ಮಾಡೋಕ್ಕೂ ಕೂಡ ಆಗಲ್ಲ. ಸೊ ಈ ಒಂದು ಡಿಸೈನಲ್ಲೇ ನಮಗೆ ನೀಟಾಗಿ ಸ್ಟೋನ್ ಚೈನ್ ಬಾಲ್ ಚೈನ್ಗೆ ಹಾಕೊಳ್ಬೋದು. ಸೊ ಅಷ್ಟು ನಮಗೆ ಸ್ಪೇಸ್ ಇತ್ತು, ಹಾಗಾಗಿ ನಾನು ಹಾಕಿದ್ದೀನಿ. ಕೆಲವೊಂದಕ್ಕೆ ಇರಲ್ವಲ್ಲ, ಹಾಗಾಗಿ ಕೆಲವನ್ನ ಬಿಟ್ಬಿಡ್ತೀನಿ. ಸೊ ತುಂಬ ಚೆನ್ನಾಗಿದೆ ಡಿಸೈನು. ಇದು ಕೂಡ ಸ್ವಲ್ಪ ಸ್ಟೋನ್ನ ತುಂಬ ಚೆನ್ನಾಗಿ ಸಣ್ಣವು ನೋಡಿಕೊಂಡು ನೋಡಿ, ನಾವು ಕುಂದನ್ನು ಹಾಕಬೇಕಾದ್ರೆ ಸ್ವಲ್ಪ ದಪ್ಪದ್ದು ಆಮೇಲೆ ಸ್ವಲ್ಪ ಸಣ್ಣ ಅಂದರೆ ಈ ಥರ ನೋಡಿಕೊಂಡು ಆ ಡಿಸೈನ್ ತಕ್ಕಂಗೆ ಸ್ಟೋನ್ನ ಹಾಕಬೇಕು. ನಮಗೆ ಸ್ಟೋನ್ಗಿಂತ ವರ್ಕು ಜಾಸ್ತಿ ಕಾಣಬೇಕು, ಸ್ಟೋನು ತುಂಬ ಕಮ್ಮಿನೇ ಕಾಣಬೇಕು, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಬೇಕು. ಇದು ಕೂಡ 3 ಕಲರ್ ಕಾಂಬಿನೇಷನ್ ಇದೆ. ನಾನಿಲ್ಲಿ 2 ಕಲರ್ನ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮಾಡ್ಕೊಂಡು ತುಂಬ ಜಾಸ್ತಿ ಆದರೆ ಸುಮ್ಮನೆ ಇದಾಗುತ್ತಂತೇಳಿ ಹ್ಯಾಂಡಿಗೆ ಮಾತ್ರ 3 ಕಲರ್ ಹಾಕ್ಕೊಂಡಿದ್ದೀನಿ. ಬ್ಯಾಕಿಗೆ ಬಂದ್ಬಿಟ್ಟು 2 ಕಲರ್, ಇದನ್ನು 3 ಕಲರ್ ಕಾಂಬಿನೇಷನ್ ಇದೆ. ನಾನು ಮಾತ್ರ 2 ಕಲರ್ ಹಾಕ್ಕೊಂಡಿದ್ದೀನಿ. ಇನ್ನು ಈ ಗ್ಯಾಪ್ ಇದೆಯಲ್ಲ, ಸುಮಾರು ಜನಕ್ಕೆ ಈ ಗ್ಯಾಪ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬೋಟ್ ನೆಕ್ಕು ಸ್ವಲ್ಪ ಅಗಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಕಮ್ಮಿ ಬಂದಿದೆ. ಸೊ ಈ ಥರ ಬಂದವ್ರಿಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಸ್ವಲ್ಪ ಅಗಲ ಬರುತ್ತೆ, ಇಷ್ಟಿಷ್ಟು ಗ್ಯಾಪ್ ಕೊಟ್ಬಿಡ್ತಾರೆ ಕೆಲವೊಂದು ಬೋಟ್ ನೆಕ್ಕು, ಅದು ತುಂಬ ಎಳೆ ಬಿದ್ದಂಗೆ ಆಗುತ್ತೆ ಪಾಪ ಬೆನ್ನಿದವ್ರಿಗೆ. ಸೊ ಬೋಟ್ ನೆಕ್ ಅಂದರೆ ಅಷ್ಟೇನೆ ಬರೋದು. ಹಂಗಾಗಿ ನೀವು ನೋಡಿಕೊಂಡು ಈ ಶೇಪಲ್ಲಿ ಸ್ವಲ್ಪ ಆದಷ್ಟು ಹತ್ರ ಇರುವಂತಹ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಬೇಕು. ಇನ್ನು ಬೆನ್ನು ಅಗಲ ಇರುತ್ತಲ್ಲ, ಅವ್ರು ಬೇಕಾದರೆ ನೀವು ಸ್ವಲ್ಪ ದೊಡ್ಡದು ಬ್ಯಾಕ್ ಈ ಥರ ಸ್ವಲ್ಪ ದೊಡ್ಡದು ಬರುತ್ತೆ. ಇನ್ನು ಕೆಲವು ಡಿಸೈನ್ಗಳು ಇನ್ನು ತುಂಬ ದೊಡ್ಡ ದೊಡ್ಡದು ಬರುತ್ತೆ, ಅದನ್ನು ಬೇಕಾದ್ರೆ ಹಾರಿಸ್ಕೊಳ್ಬೋದು. ತುಂಬ ಚಿಕ್ಕಗಿರೋರು ಇನ್ನು ನೋಡಿಕೊಂಡು ಇಷ್ಟೇ ಬರುವಂಥದ್ದನ್ನು ಹಾಕೊಳ್ಬೇಕಾಗತ್ತೆ. ಸೊ ಅವರು ಕೂಡ ಇದನ್ನೇ ಮೆನ್ಷನ್ ಮಾಡಿದ್ದಾರೆ. ಇನ್ನು ಫ್ರಂಟ್ ಬಂದ್ಬಿಟ್ಟು ನೋಡಿ ಈ ಥರ ಇದೆ. ಫ್ರಂಟ್ ಒಂದು ಸೈಡಿಗೆ ಬಂದಿಲ್ಲ. ಸೊ ಈ ಥರ ಫುಲ್ಲು ನಿಮಗೆ ಮುಂದೆ ಫ್ರಂಟ್ ಫುಲ್ಲು ಬರುತ್ತೆ, ಈ ಥರ ಡಿಸೈನು ಹಾಕೊಂಡಿದ್ದಾರೆ. ನೀವು ಬೇಕು ಅಂದರೆ ಬೇಕಾದ್ರೆ ಇಲ್ಲಿ ಮಧ್ಯೆ ಕಟ್ ಮಾಡಿಕೊಂಡು ಎರಡು ಕಡೆಗೂ ಬರಂಗೆ ನೀವು ಹಾಕೊಡ್ಬೋದು.
ಮಧ್ಯದಲ್ಲಿ ಉಕ್ಸ್ ಬೇಕಾದ್ರೂ ಹಾಕೊಳ್ಬೋದು ಇದಕ್ಕೆ, ಆ ಥರ ಬೇಕಾದ್ರೂ ಮಾಡಿ ಹಾಕೊಳ್ಬೋದು. ಇಲ್ಲಾಂದರೆ ನೀವು ಫುಲ್ಲು ಮಾಮೂಲಿ ಪ್ರಿನ್ಸ್ ಕಟ್ ಬರುತ್ತಲ್ಲ, ಸೊ ಆ ಥರ ನೀವು ಆ ಥರ ಬ್ಲೌಸ್ ಬೇಕಾದ್ರೂ ಹೊಲ್ಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಬೋಟ್ ನೆಕ್ಕಿಗೆ ಈ ಥರ ಇದ್ರೇ ತುಂಬ ಚೆಂದ. ಆವಾಗ ನಿಮ್ಮ ಸೀರೆ ಉಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದುಬಿಟ್ಟು ಈ ಶೇಪಲ್ಲಿ ಬಂದಿದೆ. ಸುಮಾರು ಜನ ನಾನು ನೋಡ್ದಂಗೆ ಇದ್ರ ಶೇಪ್ನ ಇಷ್ಟಪಡೋದಿಲ್ಲ. ಒಂದು ಸೈಡ್ ಥರ ಜಸ್ಟ್ ಫ್ರಂಟ್ಗೆ ಒಂದು ಸೈಡ್ ಬರುತ್ತಲ್ಲ, ಅದು ಮಾತ್ರ ಇಷ್ಟಪಡ್ತಾರೆ, ಇದು ಬೇಡ ಅಂತ ಹೇಳ್ತಾರೆ. ಇದನ್ನು ಸಾಮಾನ್ಯವಾಗಿ ಹುಡುಗಿರು, ತುಂಬ ಜನ ಹೆಂಗೆ ಹುಡುಗಿರು ಇರ್ತಾರಲ್ಲ ಅವ್ರು ಮಾತ್ರ ಹಾಕೊಳ್ಳೋಕೆ ಇಷ್ಟಪಡ್ತಾರೆ. ಸೊ ಮದುವೆ ಆಗಿರೋರು ತುಂಬ ಕಮ್ಮಿ ಈ ಥರ ಹಾಕೊಳ್ಳೋದು. ನಾನು ತುಂಬ ಕಮ್ಮಿ ಈ ಥರ ಡಿಸೈನ್ನ ಹಾಕಿ ಕೊಡೋದು. ಇರ್ಬೋದು, ಕೆಲವ್ರು ಹಾಕೊಳ್ಬೋದು, ಬಟ್ ನಮ್ಮ ಕಡೆ ಇದು ಹೋಗೋಲ್ಲ, ಇಷ್ಟು ಇದು ಇಲ್ಲ. ಸೊ ಅದಕ್ಕೆ ನಾನು ಕೇಳ್ಬಿಟ್ಟು ಹಾಕಿದ್ದೀನಿ. ಸೊ ಹಾಕಿ ಪರವಾಗಿಲ್ಲ ಅಂತ ಹೇಳಿದ್ದಕ್ಕೆ ಇದನ್ನು ಹಾಕಿದ್ದೀನಿ. ಇದು ಮಾತ್ರ ತುಂಬ ಕಮ್ಮಿ ಹಾಕ್ಕೊಳ್ಳೋದು. ಸೊ ಇನ್ನು ಟೋಟಲ್ ಪ್ರೈಸ್ ಬಂದುಬಿಟ್ಟು ಇದ್ರದ್ದು ನಾನು 800 ರೂಪಾಯಿಗೆ ಹಾಕೊಂಡು ಕೊಡ್ತಾ ಇದ್ದೀನಿ. ಸೊ ಈ ಒಂದು ಬೋಟ್ ನೆಕ್ಕು ತುಂಬಾ ಗ್ರ್ಯಾಂಡಾಗಿದೆ ಡಿಸೈನ್ ಮಾತ್ರ. ಸೊ ನಾನು ಬಂದ್ಬಿಟ್ಟು 800 ರುಪೀಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಆರಾಮಾಗಿ ನೀವು ನಾವು ಹಾಕ್ಕೊಳ್ಬೋದು. ಕೊರಿಯರ್ ಮಾಡಿದ್ರೆ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ನಂಬರ್ನ, ಈ ನಂಬರ್ ಕೊರಿಯರ್ ಮಾಡಿ. ಸೊ ನಿಮಗೆ ಈ ಡಿಸೈನ್ನ ಹಾಕಿ ಕೊಡ್ತೀವಿ.
ಫೈನಲಿ ಮಿಷಿನ್ ಬಂತು, ಬಟ್ ಲೇಟ್ ಆಗೇ ಹೋಯಿತು. ಎಷ್ಟು ಲೇಟ್ ಆಯಿತು ಅಂದರೆ ತುಂಬ ಸಂಜೆ ಆಗೋಯ್ತು, ಒಂದು 5:30. ಇನ್ನು ಒಬ್ಬರು ಕಸ್ಟಮರ್ ಅಂತೂ ತುಂಬ ಫೋನ್ ಮಾಡ್ತಾಯಿದ್ರು, ಬಂತಾ ಬಂತಾ, ಇನ್ನು ಮಳೆ ಬರುತ್ತೆ ನಾವು ಬರಲಿಕ್ಕಾಗಲ್ಲ ಅಂತ. ಬಟ್ ಅಲ್ಲಿ ಆರ್ಡ್ರ್ ತುಂಬ ಲೇಟ್ ಆಗೋಯ್ತು ಅಂತಲೇ ಹೇಳ್ಬೋದು ಬಂದಿದ್ದು. ಸೊ ಇನ್ನು ಎರಡು ಮಿಷಿನು ಕೊಡಬೇಕು, ಒಂದು ಮಿಷಿನ್ ಅಲ್ಲೇ ಫಿಟ್ ಮಾಡಬೇಕು, ಇನ್ನೂ ಒಂದು ಮಿಷಿನ್ ಇಲ್ಲೇ ಬಂದು ತೊಗೊಳ್ತಾಯಿದ್ರು. ಸೊ ಫೈನಲಿ ಹಂಗೂ ಲೇಟ್ ಆಯ್ತಲ್ವ, ಸೊ ಬೇಗ ಬೇಗ ಫಿಟ್ ಮಾಡಿದ್ವಿ. ಸೊ ಫೈನಲಿ ಅವ್ರು ಕೂಡ ತುಂಬ ಮಳೆ ಬರ್ತಾಯಿದೆ, ನಾವು ಬರಲಿಕ್ಕಾಗಲ್ಲ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಲೇಟ್ ಆಗೋಯಿತು. ಅವರು ಬೆಳಿಗ್ಗೆ ಬರ್ತೀನಿ ಅಂತ ಅಂದರು. ಸರಿ ಆಯಿತು ಅಂತ ಅವರು ಫಿಟ್ ಮಾಡಿಟ್ರು. ಇನ್ನೂ ಒಂದು ಮಾತ್ರ ಅಲ್ಲೇ ಅವ್ರ ಮನೆಗೆ ಹೋಗ್ಬಿಟ್ಟು ಫಿಟ್ ಮಾಡಿಕೊಟ್ಟು ಬರ್ತೀನಿ ಅಂತ ಹೇಳಿ ಸೊ ಅಲ್ಲಿ ಹೋದರು. ನೋಡಿ ಇವಾಗ ಫಿಟ್ ಮಾಡಿರೋ ಮಿಷಿನ್ ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಇದು ಬಂದುಬಿಟ್ಟು ನಿಮಗೆ Jack A2B.
ಸುಮಾರು ಜನ A2B ಕೇಳ್ತಾ ಇದ್ದೀರಾ, ಸೊ ತುಂಬಾ ಚೆನ್ನಾಗಿದೆ ಈ ಒಂದು ಮಿಷಿನ್, ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇವಾಗಿನ ಮಾಡೆಲ್ಲು ಇವಾಗಿನ ರೇಟಲ್ಲಿ ನೀವು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಬರ್ತಾ ಬರ್ತಾ ನಿಮಗೆ ಎಲ್ಲ ಬೇರೆ ಬೇರೆ ಚೇಂಜ್ ಆಗ್ತಾ ಇರುತ್ತೆ, ಬಟ್ ಇದು ತುಂಬಾ ಚೆನ್ನಾಗಿದೆ. ಇತ್ತೀಚೆಗಂತೂ A2B ಅಂತ ಅಂದರೆ ತುಂಬಾ ಲೈಕ್ ಮಾಡ್ತಾರೆ ಜನ. ಅಂದರೆ ಕೆಲವೊಂದು ಸಲ ಕೆಲವೊಂದು ಬಿಟ್ಟಾಗ ಕೆಲವೊಂದು ಸಕ್ಸಸ್ ಆಗಲ್ಲ, ಬಟ್ A2B ಜಾಕಲ್ಲಿ ತುಂಬಾ ಸಕ್ಸಸ್ ಆಗಿದೆ. ತುಂಬಾ ಚೆನ್ನಾಗಿ ಇಷ್ಟಪಟ್ಟು ಜನ ಪರ್ಚೇಸ್ನ ಮಾಡ್ತಾ ಇದ್ದಾರೆ. ಈ ಒಂದು A2B ಹಾಗೆ A2BC ಎರಡೂ ಕೂಡ ಒಂದೇನೆ. A2B ತುಂಬಾ ಚೆನ್ನಾಗಿದೆ ಮಿಷಿನು, ನೀವು ಆರಾಮಾಗಿ ಪರ್ಚೇಸ್ನ ಮಾಡ್ಬೋದು. ಮತ್ತು ನಿಮಗೆ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ನಿಮಗೆ ಸಿಗ್ತಾ ಇದೆ. ಸೊ ಇನ್ನು ವಿಡಿಯೋ ಏನು ನೋಡಿದ್ರಲ್ವ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.